ಒಂಥರ ಹೇಳಿಕೊಳ್ಳಲಾರದಂತಹ ಸಂತೋಷ ಮತ್ತು ಖುಷಿ. ಎಲ್ಲರಿಗೂ ನಮಸ್ಕಾರ, ನಾನು ಹರೀಶ್ ನಾಗರಾಜು. ಏಪ್ರಿಲಲ್ಲಿ ನಿಮ್ಮ ಜೊತೆ ಮಾತಾಡಿದ್ದು ನಾನು ಮಾಧ್ಯಮದಲ್ಲಿ ನಿಂತು ಮತ್ತೊಂದು ವರ್ಷ ಮುಗಿಸಿ ಜನವರಿ 16ನೇ ತಾರೀಕು ಇವತ್ತು ನಿಮ್ಮ ಮುಂದೆ ಮಾತಾಡೋಕೆ ನಾನು ಎಷ್ಟು ಹಾತೊರಿತಿದ್ದೆ ಅಂತ. ಆದರೆ ಪ್ರಕೃತಿ ನಿಯಮವನ್ನು ನಾವ್ಯಾರು ಮೀರೋಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಏಪ್ರಿಲಿಂದ ಇಲ್ಲಿ ತನಕ ಎಕ್ಸಾಕ್ಟ್ಲಿ 9 ತಿಂಗಳು. ಏನಾದರೂ ಒಂದು ಹೊಸತನ ಜನ್ಮ ತಾಳಬೇಕು ಅಂದರೆ ಪ್ರಕೃತಿ 9 ತಿಂಗಳು ತಗೊಳುತ್ತೆ. ಹಾಗಾಗಿ ಬಹುಶಃ ಅದೇ ಕ್ಯಾಲ್ಕುಲೇಷನ್ ಇತ್ತು ಅಂತ ಅನ್ಸುತ್ತೆ. ಒಂದಷ್ಟು ತಿಂಗಳುಗಳ ಕಾಲ ನಾನು ಎಲ್ಲಿ ಹೋದರೂ ಜನ ಕೇಳ್ತಿದ್ದಿದ್ದು, ಹರೀಶ್ ನಾಗರಾಜು ಇವಾಗ ಏನು ಮಾಡ್ತಿದ್ದೀರಾ, ಹರೀಶ್ ನಾಗರಾಜು ಎಲ್ಲಿದ್ದೀರಾ, ಈ ಥರದ್ದೆಲ್ಲ ಒಂದಷ್ಟು ಪ್ರಶ್ನೆಗಳು. ಅವ್ರಿಗೆಲ್ಲ ಸಮಾಧಾನವಾಗೇ ಇಲ್ಲ, ಒಂದಷ್ಟು ಬೇರೆ ತರಹದ ಯೋಚನೆ ಮಾಡ್ತಿದ್ದೀನಿ, ಅತಿ ಶೀಘ್ರದಲ್ಲೇ ಬರ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಆ ದಿನ ಬಂದೇ ಬಿಡ್ತು ಅನ್ಸುತ್ತೆ. 2025 ಜನವರಿ 16ನೇ ತಾರೀಕು. ಒಂದು ಖುಷಿ, ಸಂತೋಷ, ಆನಂದ, ನಾವೆಷ್ಟು ಬೇಕಾದ್ರೆ ಹೆಸರುಗಳನ್ನು ಕೊಡ್ಬೋದು. ನಮ್ಮ ವೃತ್ತಿ ಬದುಕಿನಲ್ಲಿ ನಾವು ಹೊಸದೊಂದು ಹೆಜ್ಜೆಗೆ ಕಾಲಿಡ್ತಾ ಇದ್ದೀವಿ ಅಂತ. 23 ವರ್ಷ ನನ್ನ ವೃತ್ತಿ ಬದುಕಿನಲ್ಲಿ ಅದು ಧ್ವನಿ ಮಾಧ್ಯಮ ಅಂದರೆ ರೇಡಿಯೋ, ಅದಾದಮೇಲೆ ಮುದ್ರಣ ಅಂದರೆ ಪೇಪರ್, ಅದಾದಮೇಲೆ ದೃಶ್ಯ ಮಾಧ್ಯಮ ಅಂದರೆ ನ್ಯೂಸ್ ಚಾನಲ್ಸ್ ಕೆಲಸ ಮಾಡಿದ್ದೀನಿ. ಗೊತ್ತಿಲ್ಲ, ಅದು ಡೆಸ್ಟಿನಿ ಅಂತೀವಲ್ಲ, ನಾನೇನೋ ಯೋಚನೆ ಮಾಡಿದ್ದೆ, ಪ್ಲ್ಯಾನ್ ಮಾಡಿ ಬಂದೆ ಅಂತ ಹೇಳೋಕೆ ರೆಡಿ ಇಲ್ಲ ನಾನು. ಕ್ಯಾಶುವಲಿ ಹಾಗೆ ಒಂದಿನ ಅನಿಸಿದ್ದುಂಟು ನನಗೆ, ಹೊಸದೇನಾದ್ರು ಒಂದು ಪ್ಲ್ಯಾಟ್ಫಾರ್ಮ್ ಮಾಡೋಣ, ನನ್ನ ತರಹ ಹಸಿವಿರುವ ಒಂದಷ್ಟು ಜನ ನಮ್ಮ ಜೊತೆ ಕೆಲಸ ಮಾಡಬೇಕು, ಒಂದಷ್ಟು ಹೊಸ ಪ್ರಯತ್ನಗಳು ಯಾಕೆ ಮಾಡಬಾರ್ದು ಅಂತ ಅನಿಸಿದ್ದುಂಟು. ಅಲ್ಲಿಂದ ಒಂದು ಸಣ್ಣ ಮೊಳಕೆ, ಅದಾದಮೇಲೆ ಅದು ಬೆಳೆಯೋಕೆ ಶುರುವಾಯಿತು. ಹಾಗಾಗಿ ಈ ಪ್ಲ್ಯಾಟ್ಫಾರ್ಮ್. Thank you, ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ತಿದ್ದೀರಿ ಅಥವಾ ನಮ್ಮನ್ನು ನೋಡ್ತಾ ಇದ್ದೀರಿ ಅನ್ನೋ ಖುಷಿ ಒಂದು ಕಡೆ ಅಂತೂ ಇದ್ದೇ ಇದೆ ನನಗೆ. ರೆಡ್ ಕಾರ್ಪೆಟ್ ಏನಲ್ಲ, ಹೊಸತನ ಕೈ ಹಾಕಿದಾಗ ಹಲವಾರು ಚಾಲೆಂಜಸ್ಗಳನ್ನು ನಾವು ಕೂಡ ಎದುರಿಸಿದ್ದೀವಿ. ಇನ್ ಟರ್ಮ್ಸ್ ಆಫ್ ಕಂಟೆಂಟ್ನ ಹೇಗೆ ಕೊಡಬೇಕು ಅನ್ನೋದ್ರಿಂದ ಹಿಡಿದು, ಪ್ಲ್ಯಾನಿಂಗ್ ಹೇಗಾಗಬೇಕು ಅನ್ನೋದ್ರಿಂದ ಹಿಡಿದು, ಒಂದು ಸಂಸ್ಥೆಯನ್ನು ಹೇಗೆ ಕಟ್ಟಬೇಕು ಅನ್ನೋದ್ರಿಂದ ಹಿಡಿದು, ಒಂದಷ್ಟು ಆ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡಿದ್ರೂ ಕೂಡ ಹೇಗೆ ಆಗಬೇಕು ಅಂತ ಒಂದಷ್ಟು ಸವಾಲುಗಳನ್ನು ಬೇರೆಯವ್ರ ಹಾಗೆ ನಾನು ಕೂಡ ಎದುರಿಸಿದ್ದೀನಿ. ಈಗಾಗಲೇ ಈ ಪ್ಲ್ಯಾಟ್ಫಾರ್ಮಲ್ಲಿ ತುಂಬ ಜನ ಇದ್ದಾರೆ, ಇಲ್ಲ ಅಂತಲ್ಲ. ಅವ್ರಿಗಿಂತ ಒಂದು ವಿಭಿನ್ನವಾಗಿ ನಿಮ್ಗೆ ಇಷ್ಟ ಆಗೋ ಹಾಗೆ ಒಂದಷ್ಟು ಸ್ಪೆಷಲ್ ಮಾಡಬೇಕಲ್ವಾ, ಹಾಗಾಗಿ ಆ ಪ್ರಯತ್ನದಲ್ಲಿ ನಾನು ಮತ್ತು ನಮ್ಮ ಇಡೀ ತಂಡ ಇದ್ದೀವಿ.
Thank you special ಆಗಿ Daali Dhananjay ಅವ್ರಿಗೆ. ನ್ಯೂಸೋ ನ್ಯೂಸು ನಮ್ಮ ಚಾನೆಲ್ನ ಲೋಗೋ ಅವರು ಉದ್ಘಾಟನೆ ಮಾಡಿಕೊಟ್ರು. ಸಿರಿ ಮೀಡಿಯಾ ಹೌಸ್ ನಮ್ಮ ಸಂಸ್ಥೆಯ ಹೆಸರು. ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಅಂಬ್ರೆಲಾ ಕ್ರಿಯೇಟ್ ಮಾಡಿ ಒಂದಷ್ಟು ಕೆಲಸ ಮಾಡೋಣ ಅಂತ ಆಲೋಚನೆ ಮಾಡಿದ್ದೀವಿ. ಒಂದೇ ಮನಸ್ಥಿತಿಯ ಒಂದಷ್ಟು ಗೆಳೆಯರು ಸೇರ್ಕೊಂಡಿದ್ದೀವಿ. ಅದರ ರಿಸಲ್ಟ್ ಮುಂದಿನ ದಿನಗಳಲ್ಲಿ ನೀವು ತೆರೆ ಮೇಲೆ ನೋಡ್ತೀರ. ಟಿವಿಗೆ ಬರ್ತೀರಾ ಯಾವಾಗ ಅಂತ ಒಂದಷ್ಟು ಜನ ಆತ್ಮೀಯರು ಕ್ವಶನ್ಗಳನ್ನು ಕೇಳ್ತಿದ್ರಿ. ಬಹುಶಃ ರೈಟ್ ಟೈಮ್ ಇವತ್ತು ಅದನ್ನು ಹೇಳೋಕೆ ಅನಿಸುತ್ತೆ. ಈಗಿನ ಟ್ರೆಂಡ್ ಏನಿದೆ, ಡಿಜಿಟಲ್ ಯುಗಕ್ಕೆ ನಾವೆಲ್ಲರೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಟ್ರಾನ್ಸ್ಫರ್ ಆಗ್ಬಿಟ್ಟಿದ್ದೀವಿ. ಹಾಗಾಗಿ ರೈಟ್ ನಾವು ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿದ್ದೀವಿ ಮತ್ತು ವೆಬ್ಬಲ್ಲಿದ್ದೀವಿ. ಇವತ್ತಿಂದ ನೀವು newsonewsu.com ವೆಬ್ಬಲ್ಲಿ ನಮ್ಮ ಎಲ್ಲ ಅಪ್ಡೇಟ್ಸ್ಗಳನ್ನ ನೋಡ್ಬೋದು, ಅಥವಾ ನ್ಯೂಸೋ ನ್ಯೂಸು ನಮ್ಮ ಹ್ಯಾಂಡಲ್ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ನ್ಯೂಸೋ ನ್ಯೂಸು. ನಾವಂತೂ ನಿಮ್ಮ ಜೊತೆ ಟಚಲ್ಲಿದ್ದೇ ಇರ್ತೀವಿ. ಈ ಚಾನಲ್ನ ಹೆಸರಿಡೋಕ್ಕೂ ನಾವು ತುಂಬ ಯೋಚನೆ ಮಾಡಿದ್ವಿ. ಕೊನೆಗೆ ಎಲ್ಲರಿಗೂ ನೆನಪಾಗಬೇಕು, ಕಷ್ಟ ಆಗಬಾರ್ದು, ಸುಲಲಿತವಾಗಿರಬೇಕು. ಹಾಗಾಗಿ ಈ ನ್ಯೂಸೋ ನ್ಯೂಸು ಬಂತು.
ಒಂಥರ ಒಂದು ರೈಮಿಂಗು ಇದೆ ಆ್ಯಂಡ್ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ. Even the logo is also.
ಈ ನಮ್ಮ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದದ್ದಿದ್ದಂಗೆ ತೋರಿಸ್ಬೇಕು, ಇದ್ದದ್ದಿದ್ದಂಗೆ ಹೇಳಬೇಕು ಅಂತ ಅದನ್ನು 100ಕ್ಕೆ 100ರಷ್ಟು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಅದನ್ನು ಮಾಡ್ತೀವಿ. ಆ ಕಂಟೆಂಟನ್ನೇ ನಿಮಗೆ ಕೊಡಬೇಕು ಅನ್ನೋ ಪ್ರಯತ್ನದಲ್ಲಿ ನಮ್ಮ ಇಡೀ ತಂಡ. ಹಾಗಾಗಿ ಆ ಥರದ್ದೇ ಶೂಟ್ ಮಾಡಿ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ. ಇದು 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 ನಮ್ಮ ಪ್ರಾಮಿಸ್.